ಕ್ರೈಮ್ ಅನ್ನಂಥದ್ದು ಮೈಸೂರು ನಗರದಲ್ಲಿ ಬೆಳಿಲೇಬಾರದು. ಸುಟ್ಟೋಗಿರೋ ಹೆಣ ನೋಡಿದ್ರೆ ಆ ಹೆಣ ಎಲ್ಲ ಪೂರ್ತಿ ಸುಟ್ಟು ಕರ್ಕಲಾಗ್ಬಿಟ್ಟಿದೆ. ಇಲ್ಲಿ ಹೆಣನ ನಾವು ಸಾಕ್ಸೋಣ ಪೋಸ್ಟ್ ಮಾರ್ಟಮ್ಗೆ ಅಂದರೆ ಪೋಸ್ಟ್ ಮಾರ್ಟಮ್ಗೆ ಸಾಕ್ಸೋಕ್ಕಾಗದಷ್ಟು ಕೊಳತು ಡಕಾಯಿತಿ ಕೇಸಲ್ಲಿ ಸಿಗಾಕೊಂಡ್ರು. ಆಮೇಲೆ ಇವ್ರಿಗೆಲ್ಲ ಎನ್ಕ್ವೈರಿ ಮಾಡಿ ಎಲ್ಲ ಮಾಡಿದಾಗ ಈ ಮರ್ಡರ್ ಕೇಸ್ ಇದ್ದರೂ ಬಾಯಿ ಬಿಟ್ಟರು. ಯಾವುದೋ ಒಂದು ಸೈಜ್ ಮೇಲೆ ತೆಗೆದು ಅದ್ರ ತಲೆ ಮೇಲೆ ಹಾಕಿದ್ದಾರೆ.
ಮೈಸೂರಿನ ಬನ್ನಿಮಂಟಪದ ಪಾಳು ಬಿದ್ದ building ಅಲ್ಲಿ ಸುಟ್ಟು ಕರಕಲಾದ ಹೆಣ ಪತ್ತೆಯಾಗುತ್ತೆ. ಆದ್ರೆ ಆ ಹೆಣದ ಪ್ರಕರಣ ಒಂದು ರೋಚಕ ಕೊಲೆ ರಹಸ್ಯವಾಗುತ್ತೆ. 3 ದಿನಗಳ ಹಿಂದೆ ಸಾವನ್ನಪ್ಪಿದ್ದಾರೆ ಅಂತ ಊಹಿಸಲಾಗಿದ್ದ ವ್ಯಕ್ತಿಯ ಶವ ಪರೀಕ್ಷೆಯಲ್ಲಿ ಭಯಾನಕ ಸಂಗತಿಗಳು ಬಯಲಾಗ್ತವೆ. ಪೊಲೀಸರು ಎಷ್ಟೇ investigation ಮಾಡಿದ್ರೂ ಸರಿಯಾದ ಎವಿಡೆನ್ಸ್ ಸಿಗದ ಕಾರಣ ತನಿಖೆ ಕೆಲವು ಕಾಲ ಸ್ಥಗಿತಗೊಳ್ಳುತ್ತೆ. ಆದ್ರೆ ಈ ರೋಚಕ ಕೊಲೆ ರಹಸ್ಯ 4 ವರ್ಷಗಳ ನಂತರ ಬೆಳಕಿಗೆ ಬರುತ್ತೆ. ಏನಾಯ್ತು, ಹೇಗಾಯ್ತು, ಪೊಲೀಸರು ಹೇಗೆ ಚಾಣಾಕ್ಷತನದಿಂದ ಇದನ್ನ ಹುಡುಕ್ತಾರೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಈ ಎಪಿಸೋಡ್ ಅಲ್ಲಿ. ಅದನ್ನ ನಮ್ಮೊಂದಿಗೆ ಹಂಚ್ಕೊಳ್ತಿರೋರು ಸ್ವತಃ ಈ ಹುಡ್ಕೋ ಮರ್ಡರ್ ಕೇಸ್ನ ಲೀಡ್ ಮಾಡಿದವರು, 30 ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನ ನೀಡಿದಂತಹ ಈ ಕ್ರೈಮ್ಗಳ ಬಗ್ಗೆ ಪುಸ್ತಕ ಕೂಡ ಬರೆದಿರೋ ನಿವೃತ್ತ ಪೊಲೀಸ್ ಅಧಿಕಾರಿ JB Rangaswami ಅವರು.
ಒಂದು ಕೇಸಲ್ಲಿ ಯಾವುದೇ ರೀತಿಯಂಥ ಕ್ಲೂ ಇರೋದಿಲ್ಲ. ನಾನು ಅದನ್ನು ಭೇದಿಸ್ಬೋದು ಅನ್ನೋದು ನನ್ನ ಇದರಲ್ಲಿರೋ ಪರಿಧಿನಲ್ಲಿರೋಲ್ಲ. ಬಟ್ ಸಿನ್ಸಿಯರ್ ಆಗಿ ಎಫರ್ಟ್ಸ್ ಮಾಡಿರ್ತೀನಿ. ಆದರೆ ಅದರಲ್ಲಿ ಅಪರಾಧಿಗಳು ಸಿಕ್ಕದೇ ಇಲ್ಲ. ನಾನು ಅದನ್ನು ಪತ್ತೆ ಮಾಡಲಿಲ್ಲ. ಸುಮಾರು 4 ವರ್ಷಗಳ ನಂತರ ಅದು ಪತ್ತೆ ಆಗುತ್ತೆ. ಅರೆ, ಇದು ಹೇಗಾಯಿತು? ನನ್ನ ತನಿಖೆಯ ಏನು ಮಾಡ್ಕೊಂಡು ಬಂದಿದ್ದೆ ಅದಲ್ಲಿ ಕೆಲಸಕ್ಕೆ ಬಂದೇ ಇರಲಿಲ್ಲ. ಅದು ಹೇಗಾಯಿತು ಅಂತಂದರೆ, ತಾವು ನೋಡಿದರೆ ಇಲ್ಲಿ ಬನ್ನಿಮಂಟಪದ ಹುಡ್ಕೋ ಬಡಾವಣೆ ಅಂತ, ಆಗೆಲ್ಲ ಹುಡ್ಕೋ ಬಡಾವಣೆದು ಹೊಸ ಬಿಲ್ಡಿಂಗ್ಗಳನ್ನೆಲ್ಲ ಕಟ್ಟಿದ್ರು. ಅದು ಆಕ್ಯುಪೈ ಆಗಿರಲಿಲ್ಲ. ಅದಕ್ಕೆ ಬಾಗಿಲು ಗೀಗಿಲು ಏನೂ ಇಲ್ಲದೆ ಇರೋಂಥ ಖಾಲಿ ಬಿಲ್ಡಿಂಗ್ಗಳೊಂದು 200-250 ಇತ್ತು ಇಲ್ಲಿ. ಎಲ್ಲ ಕಡೆ ಪೊದೆ ಬೆಳೆದೋಗಿದ್ದಂಥದ್ದು. ಅಲ್ಲಿ ಒಂದು ಮರ್ಡರ್ ಆಗಿದೆ ಅಂತ ಸುದ್ದಿ ಬಂತು. ಆಗ ನಾನು ಅದು 1991, ಆವಾಗ ನಾನು NR ಮೊಹಲ್ಲಾದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ. ಸರಿ, ಬಂದು ಅಲ್ಲೆಲ್ಲ ಹಾವಸಗಳು ಅವು ಇವೆಲ್ಲ ಪೊದೆಗಳನ್ನೆಲ್ಲ ದಾಟ್ಕೊಂಡಲ್ಲಿ ಹೋಗಿ ನೋಡಿದ್ರೆ ಅಲ್ಲೊಂದು ಮನೆ, ಅದಕ್ಕೆ ಯಾವುದೇ ಬಾಗಿಲಿಲ್ಲ, ಒಂದು ಹೆಣ, ಸುಟ್ಟೋಗಿರೋ ಹೆಣ ಬಿದ್ದಿತ್ತು. ನೋಡಿದ್ರೆ ಆ ಹೆಣ ಎಲ್ಲ ಪೂರ್ತಿ ಸುಟ್ಟು ಕರ್ಕಲಾಗ್ಬಿಟ್ಟಿದೆ. ದುರ್ನಾತ ಹೊಡಿತಾ ಇದೆ. ಆಮೇಲೆ ಅಲ್ಲಿ ಅದಕ್ಕೆ ಏನಿದೆ ಅಂತಂದ್ರೆ ಒಂದಷ್ಟು ಇಸ್ಪಿಟ್ ಎಲೆಗಳು ಹರಿದಿರೋಂಥದ್ದು, ಆಮೇಲೆ ಒಂದಷ್ಟು ಸಿಗರೇಟ್ ಪ್ಯಾಕ್ಗಳು, ಈ ಥರದ್ದೇನೇನೋ ಬಿದ್ದಿದೆ. ನೋಡಿದ ತಕ್ಷಣ ಹೇಳ್ಬೋದು ಇದು ಯಾವುದೋ ಒಂದು ಜೂಜು ಕಟ್ಟೆ, ಇದು ಅಡ್ಡ, ಜೂಜಿನ ಅಡ್ಡ ಅಂತ ಹೇಳ್ತೀವಲ್ಲ ಆ ಥರ ಇಲ್ಲಿದೆ ಅಂತ ಹೇಳಿ ಅದೆಲ್ಲ ನೋಡಾಯ್ತು. ನಾವು ಇನಿಷಿಯಲ್ ಆಗಿ ಅದನ್ನು ಹೆಣ ಯಾರ್ದಿರ್ಬೋದು ಏನು ಅಂತ ಸುತ್ತಮುತ್ತ ಎಲ್ಲ ನಾನು ಎನ್ಕ್ವೈರಿ ಮಾಡಿದೆ. ನೋಡಿದ್ರಲ್ಲಪ್ಪ ಮುದುಕ ಇದ್ದ. ಅವನು ಆ building ಜರಾಜೀರ್ಣವಾಗಿರೋಂಥ ಮುದುಕ. ಅವನು ಕೇಳಿದ್ರೆ ಯಾರೇ ಅದು ಇಲ್ಲ ಸರ್, ನಾನು ಇಲ್ಲೇ ನೋಡ್ಕೊಳ್ಳೋದು, ನಾನು ಇಲ್ಲಿ ಯಾವಾಗಲೆಲ್ಲ ಓಡಾಡ್ತಾ ಇರ್ತೀನಿ, ಕೆಲವು ಪೋಲಿಗಳೆಲ್ಲ ಇಲ್ಲಿ ಬಂದು ಇಸ್ಪೀಟ್ ಆಡ್ತಾ ಇರ್ತಾರೆ ಅಂತ. ಮತ್ತು ನೀನು ಯಾತಕ್ಕಿರೋದು, ಓಡಿಸ್ಬಾರ್ದೇನೆ ನೀನು ಅಂದ. ಇಲ್ಲ ಸರ್, ನಮ್ಮನಿಗೆ ಹೊಡಿಯಕ್ಕೆ ಬರ್ತಾರೆ, ಅದಕ್ಕೆ ಸುಮ್ಮನೆ ನಾನು ಹೆಂಗೋ ಅತ್ಲಾಗ ಇದು ಇದ್ದೀನಿ ಇಲ್ಲಿ ಅಂತ. ಯಾವಾಗ ಬಂದಿದ್ದೆ ಅಂತ. ಮೊನ್ನೆ ಬಂದಾಗಲೂ ನನಗೆ ಗದರ್ಸಿ ಕಳಿಸಿದ್ರು ಸರ್, ಇಲ್ಲೇ ಇದ್ರು. ಏನು ಮಾಡ್ತಾಯಿದ್ರು? ಎಲ್ಲ ಇಸ್ಪೀಟ್ ಆಡ್ತಾಯಿದ್ರು ಸರ್ ಮಾಮೂಲ್ದಂಗೆ. ಒಂದೊಂದು ಸರಿ ನನಗೆ ಹೇಳಿದ್ರೆ ಆ ಬಾಳೆಹಣ್ಣು ತಗೊಂಬ ಅದು ಇದು ಅಂತ ಅಂದರೆ ಇಲ್ಲೇ ಪಕ್ಕದಲ್ಲಿ ಹೋಗಿ ಸಿಗರೇಟು ಬಾಳೆಹಣ್ಣು ಇದೆಲ್ಲ ತಂದು ಕೊಡ್ತಾ ಇದ್ದೆ ಅಂತ. ಸೊ ಯಾವುದದು ಅಂಗಡಿ? ಅಲ್ಲಿಂದ ಒಂದು ಅರ್ಧ ಫರ್ಲಾಂಗ್ ದೂರದಲ್ಲಿದೆ.
ಓಕೆ.
ಆ ಅಂಗಡಿ ಹತ್ರ ಹೋಗಿ ವಿಚಾರಿಸಿದ ಅವರೂ ಇಲ್ಲಿ ಯಾರ್ಯಾರೋ ಪೋಲಿಗಳು ಬರ್ತಿರ್ತಾರೆ ಸರ್, ಬಟ್ ಇವ್ರು ಯಾರು ಏನು ಅಂತ ಗೊತ್ತಿಲ್ಲ, ಹೆಚ್ಚು ಕಡಿಮೆ ಈ ಸುತ್ತಮುತ್ತಲ ಏರಿಯಾದವರೇ ಇರಬೇಕು ಅಂತ.
ಓಕೆ.
ಎಕ್ಸಾಕ್ಟಾಗಿ ಅವ್ರು ಯಾರು ಅಂತ ಗೊತ್ತಿಲ್ಲ, ಆದರೆ ನೋಡಿದ್ರೆ ಗುರುತಿಸ್ತೀವಿ, ಅವ್ರು ಯಾರು ಅಂತ ಗೊತ್ತಿಲ್ಲ. ಸರಿ ಆಯಿತು. ಆಮೇಲೆ ಅದೆಲ್ಲರದು ಹೇಳಿಕೆಗಳನ್ನ ತಗೊಳ್ಬೇಕು. ಇಲ್ಲಿ ಹೆಣನ ನಾವು ಸಾಕ್ಸೋಣ ಪೋಸ್ಟ್ ಮಾರ್ಟಮ್ಗೆ ಅಂದರೆ ಪೋಸ್ಟ್ ಮಾರ್ಟಮಿಗೆ ಸಾಕ್ಸೋಕ್ಕಾಗದೇ ಇರೋಷ್ಟು ಕೊಳತು ಇದಾಗ್ಬಿಟ್ಟಿತ್ತು.
ಕರೆಕ್ಟ್. ಯಪ್ಪ,
ಈಗ ನೀವೇನಾದ್ರು ಅದನ್ನು ಎತ್ತಕ್ಕೆ ಬಂದರೆ ಹಾಗೆ ಎತ್ತಕ್ಕೆ ಇದಾಗೋಗುತ್ತೆ, ಕಲ್ಸ್ಕೊಂಡು ಹಾಗೆ ಬೀಳುತ್ತೆ.
ಪುಡಿ. ಅಯ್ಯೋ,
ಹೀಗಾಗಿ ಅದನ್ನು ತಗೊಂಡೋಗೋಕ್ಕಾಗಲ್ಲ. ಆಮೇಲೆ ಯಥಾಸ್ಥಿತಿನಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಬೇಕಾಗತ್ತೆ.
ಹಾಂ, ಹೌದು ಹೌದು.
ಇದೇನಾಗಿದೆ, ಎಲ್ಲ ಪೂರ್ತಿ ಕೊಳೆತು ಸುಟ್ಟೋಗಿರೋದ್ರಿಂದ ಒಂದು ತುಂಡು ಆ ಕಡೆ ಈ ಕಡೆ ಹೀಗೆಲ್ಲ ಆಗ್ಬಿಟ್ಟಿತ್ತು. ಸರಿ, ಡಾಕ್ಟ್ರಿಗೆ ನಾನು ಅಲ್ಲಿಂದಾನೇ ಒಂದು ಮನವಿ ಪತ್ರನ ಬರೆದು ಪೊಲೀಸ್ನವ್ರ ಕೈಲಿ ಕಳಿಸ್ಕೊಟ್ಟೆ.
ಓಕೆ.
ಸರ್ ತಾವಿಲ್ಲೇ ಬಂದು ಮಾಡಬೇಕು, ಪೋಸ್ಟ್ ಮಾರ್ಟಮ್ ಮಾಡಿಕೊಡ್ಬೇಕು.
ಇಲ್ಲೇ ಮಾಡಿ ಮಹಜರ್ ಮಾಡಿ.
ಸೊ ಇನ್ನು ಅವ್ರು ಬರಬೇಕಾದ್ರೆ ಟೈಮ್ ಆಗ್ತದೆ. ಹಾಗಾಗಿ ನಾನು ಅದಕ್ಕೆ ಸಂಬಂಧಪಟ್ಟಾಗಿ ಬೇರೆ ಬೇರೆ ಜನಗಳನ್ನೆಲ್ಲ ವಿಚಾರಿಸ್ತಾ ಹೋದೆ.
ಓಕೆ.
ಸೊ ನಾನು ಇನ್ನು ಅದನ್ನು ತುಂಬ ಕಡಿಮೆಯಾಗಿ ಹೇಳಬೇಕು ಅಂತಂದರೆ, ಇಲ್ಲಿ ಅವ್ರು ಇಸ್ಪೀಟ್ ಆಡ್ಕೊಂಡು ಜಗಳ ಆಡ್ಕೊಂಡು ಓಡಾಡ್ತಾ ಇದ್ದಂಥ ಒಂದು ಗುಂಪಿತ್ತು.
ಓಕೆ.
ಈಗ 4 ದಿನದ ಹಿಂದೆನೂ ಕೂಡ ಅವರು ಜಗಳ ಆಡ್ಕೊಂಡು ಹೋಗಿದ್ದಾರೆ. ಇವನು ಮುದುಕ ಹೇಳ್ತಾ ಇರೋ ಪ್ರಕಾರ 3 ದಿನದ ಹಿಂದೆ ಅವ್ನು ನೋಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ 3 ದಿನದ ಹಿಂದೆಯಿಂದ ಇದು ಒಳಗಡೆ ಇದು ಈ ಕೊಲೆ ಆಗಿರಬೇಕು.
ನಡೆದಿದೆ.
ಹೇಗೆ ಕೊಲೆ ಆಗಿದೆ? ಯಾವುದೋ ಒಂದು ಸೈಜ್ಗಳು ತೆಗೆದು ಅದ್ರ ತಲೆ ಮೇಲೆ ಹಾಕಿದ್ದಾರೆ, ಸೈಜ್ಗಳಲ್ಲಿ ರಕ್ತ ಆಗಿದೆ, ಅದು ಎಲ್ಲ ಒಣಗ್ಬಿಟ್ಟಿದೆ. ಆಮೇಲೆ ಅಲ್ಲೊಂದು ಪೆಟ್ರೋಲ್ದು ಒಂದು ಕ್ಯಾನ್ ಬಿದ್ದಿತ್ತು. ಆ ಪೆಟ್ರೋಲ್ ಕ್ಯಾನ್ನ ವಾಸನೆ ನೋಡಿದ್ರೆ ಸ್ವಲ್ಪ ಅದು ಸೀಮೆಎಣ್ಣೆನ ಪೆಟ್ರೋಲ್ ಅಂತ ಗೊತ್ತಾಗಿತ್ತು. ಎಲ್ಲನೂ ನಾನು ಇನಿಷಿಯಲ್ ಇದೇನೇನು ನನ್ನ ಅಬ್ಸರ್ವೇಷನ್ಸ್ ಇದೆ ಎಲ್ಲ ಬರ್ಕೊಂಡು ಸುಮಾರು 3 ದಿನಗಳ ಹಿಂದೆ ಇದು ಮರ್ಡರ್ ಆಗಿದೆ, ಇದ್ರದ್ದು ಈ ಥರ ಇದೆ ಅಂತ ಬರೀತಾ ಇದ್ದೆ. ಅಷ್ಟೊತ್ತಿಗೆ ಡಾಕ್ಟರ್ ಪಾಂಡುರಂಗ ಶೆಣೈ ಅಂತೇಳಿ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಫಾರೆನ್ಸಿಕ್ ಸೈನ್ಸ್ ಹೆಡ್ ಅವರು, head of the department.
ಓಕೆ. Okay.
ಅವರು ಆ ಕಾಲಕ್ಕೆ ಸುಮಾರು 20,000 ಪೋಸ್ಟ್ ಮಾರ್ಟಮ್ ಮಾಡಿದಂಥ ಒಬ್ಬ ಇವರು ಪರಿಣಿತ ವೈದ್ಯರು.
20,000?
1000.
ಯಪ್ಪ.
ಯಾಕೆಂದರೆ ಮೈಸೂರಿನಲ್ಲಿ ನೀವು ನೋಡ್ಬೋದು, ಒಂದು ದಿನಕ್ಕೆ 16-17 ಹೆಣಗಳು ಬಿದ್ದಿರುತ್ತೆ ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ. ಅವರು ಅದನ್ನು ಮಾಡ್ತಾರೆ. ಮತ್ತು ಅವರ ಒಂದು ವಿಶೇಷತೆ ನಾನು ಇಲ್ಲಿ ಜ್ಞಾಪಿಸ್ಕೋಬೇಕು. ಅವ್ರು ಹೇಗೆ ಅಂದರೆ ಅಷ್ಟೆಲ್ಲ ಮಾಡ್ತಾರೆ ಇದ್ರದ್ದು, ಅವತ್ತು ಸಾಯಂಕಾಲದೊಳಗಡೆ ರಿಪೋರ್ಟ್ ಕೊಟ್ಬಿಡ್ತಾರೆ, Delay ಮಾಡೋದೇ ಇಲ್ಲ.
Same day.
ನಾನು ಇದನ್ನು 82ನೇ ಇಸ್ವಿಯಿಂದಲೂ ನೋಡ್ತಾ ಬಂದಿದ್ದೆ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್.
ಬೇರೆ ಎಲ್ಲ ಅನೇಕ ಡಾಕ್ಟರ್ಗಳು ಫಾರ್ ನಾನಾ ಕಾರಣಗಳಿಗಾಗಿ ಇವತ್ತು ಕೇಳಿದ್ರೆ 1-1.5 ತಿಂಗಳ ತನಕನೂ ರಿಪೋರ್ಟ್ ಹಾಗೆ ಇಟ್ಕೊಂಡಿರ್ತಾರೆ, ನಿಮಗೆ ಗೊತ್ತಿದೆ, ಈ ಥರ ಎಲ್ಲ ಆಗುತ್ತೆ.
Correct correct.
ಇವರು ಅವತ್ತೇ ಮಧ್ಯಾಹ್ನದೊಳಗಡೆ ಕೊಟ್ಟೇ ಬಿಡೋರು, ಇಲ್ಲ ಇಲ್ಲ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ. ನಾನು ಈಗೇನು ಕಂಡಿದ್ದೀನಿ, ನಾನು ಏನು ನೋಡಿದ್ದೀನಿ ಅದಷ್ಟೇ ನಾನು ಬರೆಯೋದು. ಒಂದು ಸರಿ ಪೆನ್ನಿಟ್ಟು ಬರೆದು ನಿಮ್ಮ ಕೈ ಕೊಟ್ಟೆ ಅಂದಮೇಲೆ ಅದಕ್ಕೆ ಚೇಂಜ್ ಆಗೋಕ್ಕೆ ಅವಕಾಶನೇ ಇಲ್ಲ.
ಆಗೋಯ್ತು. ಓಕೆ.
ನಾನು ಇದ್ದಿದ್ದ ಏರಿಯಾದಲ್ಲೇ ಅವ್ರ ಮನೆ ಇತ್ತು.
ಹಾಂ.
ರಾತ್ರಿ 8, 8:30 ಅಷ್ಟೊತ್ತಿಗೆ ಹೋಗೋದ್ರೊಳಗೆ ಅವ್ರ ಮನೆ ಲೈಟೇ ಆಫ್ ಆಗಿರೋದು. ಆನಂದವಾಗಿ ನಿದ್ದೆ ಮಾಡ್ಕೊಂಡಿರೋರು ಬೆಳಗ್ಗೆ.
ಆ ಜಾಗದಲ್ಲಿ ಹಂಗಿರೋದು ಕಷ್ಟ ಅಲ್ಲ.
ಹೌದೌದು, ಯಾಕೆ ಅಂತಂದರೆ ಅವರಷ್ಟು ಸಿನ್ಸಿಯರ್ ಡಾಕ್ಟರ್ ಅವರು.
ಓಕೆ ಓಕೆ
ನನಗೆ ಬಹಳ ಗೌರವ ಅವರನ್ನು ಕಂಡ್ರೆ.
ಓಕೆ.
ಅವ್ರೇನು ಮಾಡಿದ್ರು, ಬಂದರು, ಬಂದು ನೋಡಿ ಅಂತಂದರೆ ನಾವೆಲ್ಲ ಇನ್ನೂ ಇಷ್ಟು ದೂರದಲ್ಲಿ ನಿಂತ್ಕೊಂಡು ಅದ್ರ ವಾಸನೆ ಮತ್ತು ಇದನ್ನೆಲ್ಲ ನೋಡ್ಕೊಂಡಿದ್ರೆ, ಅವ್ರು ಹೋಗಿದ್ದ ಅಲ್ಲೇ ಹೀಗೆ ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು ಇಲ್ಲೇ ಹತ್ತಿರದಲ್ಲೇ ನಾನು ನೋಡ್ತಾ ಬಂದರು.
ಹ್ಮ್. ಯಪ್ಪ.
ನೋಡಿಬಿಟ್ಟು 7 ಡೇಸ್ ಆಗಿದೆ ಅಂತ.
ಓ,
ಇಲ್ಲ ಸರ್, 7 ಡೇಸ್ ಆಗಿಲ್ಲ ಸರ್, ಇದು ಏನಿದ್ರು 3 ಡೇಸ್ ಆಗಿದೆ ಅಷ್ಟೇ.
3 ಡೇಸ್.
ಯಾಕೆಂದ್ರೆ ಈ ಮುದ್ಕ ನೋಡಿದ್ದಾನೆ. ಯಾವ ಮುದ್ಕ ನೋಡಿದ್ದಾನೆ ಸರ್? ಇಲ್ಲೇ ಇದ್ದಾನೆ ನೋಡಿ ಇವನು, ಇಲ್ಲೇ ಕಾವಲ್ಗಾರ ಇವನು, ಅವ್ನು ಬಂದಾಗ ಈ ಥರ ಅಂತ ಎಲ್ಲ ಹೇಳಿದೆ. ಇಲ್ಲ, ಆಗಕ್ಕೆ ಸಾಧ್ಯ ಇಲ್ಲ, this is 7th day, ಇವತ್ತೇ ಆಗಿರ್ಬೇಕಾಗತ್ತೆ.
ಹ್ಮ್.
ಸೊ ನನಗೆ ಅವ್ರು ಹೇಳಿದ ಡಿಸ್ಪ್ಯೂಟ್ ಮಾಡೋಕ್ಕಿಂತ ನಾನು ಅಷ್ಟೊತ್ತಿಗಾಗಲೇ ಸುಮಾರು 16 ಪುಟಗಳ ರಿಪೋರ್ಟ್ ಬರೆದಿದ್ದೆ.
ಹಾಂ.
ಆ ರಿಪೋರ್ಟ್ ಹೇಗಿತ್ತು ಅಂತಂದರೆ, 4 ದಿನದಿಂದ ಹಿಂದಕ್ಕೆ ಏನೇನು ನಡೆದಿದೆ ಆ ಘಟನಾವಳಿಗಳು ಮತ್ತು ನಾನು ಕಂಡಂಥ ಅಬ್ಸರ್ವೇಷನ್ಸ್ ಬರ್ಕೊಂಡು ಹೋಗಿದ್ದೀನಿ.
ಓಕೆ ಓಕೆ.
ಇನ್ನು ಅದನ್ನು ತಿದ್ದು ಬರೆಯೋದು ಯಾರು? ಆ ಸೋಮಾರಿತನ ನನಗೆ. ಇಲ್ಲ ಸರ್, ಹಾಗಾಗಿ ಸಾಧ್ಯ ಇಲ್ಲ ಅಂತ. ಅವರಂದರು, ನೋಡಿ ಸಾವು ಅಂದರೆ ಹೀಗೆ ಅಂತ ಅವರು ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ರು.
ಓಕೆ.
ನನಗೆ ಎಕ್ಸಾಕ್ಟಾಗಿ ಅವರು ಆ ಸೈಂಟಿಫಿಕ್ಕಾಗಿ ಹೇಳಿದ್ದನ್ನು ಇಲ್ಲಿ ಹೇಳಕ್ಕೆ ನನಗೆ ಬರೋದಿಲ್ಲ. ಸ್ಥೂಲವಾಗಿ ಹೇಳೋದಾದರೆ ಅವ್ರು ಹೇಳಿದ್ರು, ಈಗ ಒಬ್ಬ ಮನುಷ್ಯ ಸತ್ತೋಗಿದ್ದಾನೆ ಅಂತಂದರೆ ಹೇಗೆ?
ಹಾಂ. ಹ್ಮ್.
ಅವರ ಉಸಿರಾಟ ನಿಂತು ಜೀವಕಣಗಳೆಲ್ಲ ನಿಷ್ಕ್ರಿಯ ಆದರೆ ಅದನ್ನು ನಾವು ಸಾವು ಅಂತೀವಿ.
ಕರೆಕ್ಟ್. ಹ್ಮ್. ಹೌದು.
ಸಾವು ಅಂತ ಅಂದಾಗ ವಿತಿನ್ ಸತ್ತ ಕ್ಷಣದಿಂದಲೇ ಬಾಡಿ ಕೊಳೆಯೋದಕ್ಕೆ ಶುರುವಾಗುತ್ತೆ, ಡಿಕಂಪೋಸ್ ಆಗಕ್ಕೆ ಶುರುವಾಗುತ್ತೆ.
ಕರೆಕ್ಟ್.
ಆಮೇಲೆ 8 ಅವರ್ಸ್ ತನಕ ಅದು ಡಿಕಂಪೋಸ್ ಆಗ್ತಾ ಬಂದರೆ ಬಾಡಿ ಎಲ್ಲ ಇರೋದೆಲ್ಲ ಸೆಡೆತ್ಕೊಳ್ಳೋಕೆ ಶುರುವಾಗುತ್ತೆ.
ಹ್ಮ್. ಫುಲ್ ಗಟ್ಟಿ.
ಈಗ ಹಿಂಗಿದ್ರೆ ಹಿಂಗೆ ಇರ್ತಾನೆ, ಹಿಂಗಿದ್ರೆ ಹಿಂಗೆ ಇರ್ತಾನೆ.
Correct correct correct.
ಯಾಕೆ ಅಂತಂದರೆ ಬಾಡಿ ಆ ಥರ ಸೆಳೆತ ಬರೋದ್ರಿಂದಲೇ ಕೈಕಾಲೆಲ್ಲನೂ ತಕ್ಷಣ ಮಡಚ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಅದನ್ನು ಚಟ್ಟದಲ್ಲಿ ತಗೊಂಡೋಗೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ.
Correct correct.
ಇದು ಇದು 8 ಅವರ್ಸ್. ಆಮೇಲೆ ಅಲ್ಲಿಂದ 36 ಅವರ್ಸ್ ಅದು ಪೂರ್ತಿ ಸೆಳೆತ ಸ್ಥಿತಿಯಲ್ಲೇ ಇರುತ್ತೆ.
ಹ್ಮ್.
ಈ ಸೆಳೆತ ಸ್ಥಿತಿ ಎಲ್ಲ ಹೋಗ್ಬೇಕಾದ್ರೆ ಅಲ್ಲಿಗೆ 42 ಗಂಟೆಗಳು ಬೇಕು.
ಓ.
ಆಗ ಪ್ಯೂಟ್ರಿಫ್ಯಾಕ್ಷನ್ ಅಂದರೆ ಕೊಳೆತು ಇಲ್ಲಿ ತನಕ ಕೊಳೆಯಕ್ಕೆ ಶುರುವಾಗುತ್ತೆ.
ಹಾ.
ಆವಾಗ ವಾಸನೆ ಗೀಸನೆ ಎಲ್ಲ ಬರುತ್ತೆ, ಇದೆಲ್ಲ ಆಗುತ್ತೆ. ಅಲ್ಲಿಂದ ಮುಂದಕ್ಕೆ ನಾರುವ ಸ್ಥಿತಿಗೆ ಬಂದ್ಬಿಡುತ್ತೆ.
ಓಕೆ ಓಕೆ ಓಕೆ.
ಆ ಕೊಳೆತು ನಾರುವುದು ಅಂತೀವಲ್ಲ, ನಾರೋದಕ್ಕೆ ಶುರುವಾಗುತ್ತೆ.
ಹಾ ಹಾ.
ಬಿಳಿ ಹುಳುಗಳು ಮುಲು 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 ಅಂತ ಅವು ಉದ್ಭವ ಆಗ್ತವೆ.
ಬರುತ್ತೆ.
ಅದ್ರ ಮೇಲೆ ಹಸಿರು ನೊಣಗಳು ಬರ್ತವೆ, ದಪ್ಪದು. ನೀವು ನೋಡಿರ್ಬೋದು, ಯಾವ್ದಾರ ಪ್ರಾಣಿ ಸತ್ತಿದ್ರೆ ಸಗಣಿ ಮೇಲೆ ಅದು ಏನಾರ ಕೈ ಮೇಲೆ ಕೂತ್ಕೊಂಡ್ರೆ ತಣ್ಣಗಾಗುತ್ತೆ.
ಹಾ ಹಾ. ಹೌದು ಹೌದು ಹೌದು.
ಆ ಎಕ್ಸ್ಪೀರಿಯನ್ಸ್ ಇದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಆ ಒಂದು ಕಂಡೀಷನ್. ಫೋರ್ತ್ ಡೇ ಆಗಲೇ ಅದು ಕೊಳ್ತಿ ಇವೆಲ್ಲ ಈ ಹುಳುಗಳು ಆಮೇಲೆ ಅವು ಇನ್ನೊಂದು ರೌಂಡ್ಗೆ ಬೇರೆ ಥರ ಈ ಬಳಪದ ಥರ ಆಗ್ತವೆ.
ನಾರಿ. ಹಾ. ಹ್ಮ್.
ಆಮೇಲೆ ಒಂದೆರಡು ಸಣ್ಣ ಮೀಸೆ ಬಾಲ್ಗಳು ಬಂದಾಗ ಆಗುತ್ತೆ.
ಓ.
ಫಿಫ್ತ್ ಡೇ ಅಷ್ಟೊತ್ತಿಗೆ ಅದು ಚಿಟ್ಟೆಯಾಗಿ ಪರಿವರ್ತನೆ ಆಗಿ ಆರನೇ ದಿನಕ್ಕೆ ಹಾರೋಗುತ್ತೆ.
ಓಕೆ.
ಸಿಕ್ಸ್ತ್ ಡೇ ಹಾರೋಗ್ಬಿಡ್ಬೇಕು. ಅದು ರೂಪಾಂತರ ಕ್ರಿಯೆ, ಚಕ್ರ ಅದು.
ಮೆಟಮಾರ್ಫಾಸಿಸ್. ಹ್ಮ್.
ಸರಿ ಸರ್, ಇದು ನೀವು ಹೇಗೆ ಹೇಳ್ತೀರಾ ಸರ್ ಅಂತ.
ಹಾ.
7 ದಿನ ಅಂತ ನೀವು ಹೇಗೆ ಹೇಳ್ತೀರಾ? ಅದೇ ಅದು ರೂಪಾಂತರ ಕ್ರಿಯೆ.
ಹೋಗುತ್ತೆ.
ನಾನು ಸರಿ ಇದಂತ ನೋಡಿ, ಇಲ್ಲಿ ಆ ಚಿಟ್ಟೆಗಳೆಲ್ಲ ಸುಟ್ಟೋಗಿದ್ದಾವೆ.
ಹ್ಮ್.
ಚಿಟ್ಟೆ ಸಾನು ಸುಟ್ಟೋಗಿದೆ ಅಂದರೆ ಅವ್ರು ಬಂದು ಆರನೇ ದಿನಕ್ಕೆ ಅವರು ಬೆಂಕಿ ಹಾಕಿದ್ದಾರೆ. ಇವತ್ತೆಲ್ಲ ಹಾಕಿರೋದು.
ಓ.
ಅರೆ ಹೌದಲ್ವಾ, ಅದೆಲ್ಲ ಸುಟ್ಟು ಅವೆಲ್ಲ ಅದರ ಇದಿರುತ್ತಲ್ಲ, ಏನು ರೆಕ್ಕೆಗಳೆಲ್ಲ ಸುಟ್ಟೋಗಿರೋದು, ಆ ಹುಳುಗಳೆಲ್ಲ ಇದಾಗಿರೋದೆಲ್ಲ ಕಾಣಿಸ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅಲ್ಲಿಗೆ ಸಿಕ್ಸ್ತ್ ಡೇ, ಇವತ್ತು ಸೆವೆಂತ್ ಡೇ ಆಗಿದೆ ಅಂತ ಅನಿಸುತ್ತೆ. ಈವನ್ ವಾಸನೆನೂ ನೋಡಿ, ಸೊ 2 ಡೇಸ್ ಆಗಿದೆ ಅಂದರೆ ಆ ಇದರಲ್ಲಿ ಎಂಥದ್ದು ಕ್ಯಾನ್ನಲ್ಲಿ ಪೆಟ್ರೋಲ್ ವಾಸನೆ ಇದೆ. ಸೊ 2 ಡೇಸ್ ಅರ್ಲಿಯರ್ ಆಗಿ ಅವ್ರು ಹಾಕಿದ್ದಾರೆ.
ಹ್ಮ್.
ಆಮೇಲೆ ಅವಾಗ ಅವರೊಂದು ಮಾತು ಜ್ಞಾಪಿಸಿದ್ರು ನೋಡಿ, ಇದರಲ್ಲೂ ಕೂಡ ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಕ್ರಿಮಿನಲ್ಸ್ದು ಗೊತ್ತಾಗುತ್ತೆ ಅಂತ.
ಹಾ.
ಏನು ಅಂತ ಕೇಳಿದೆ ನಾನು. ಯಾವುದೇ ಒಂದು ಮರ್ಡರ್ ಮಾಡಿದ್ರೆ ಕೊಲೆಗಾರ ಇನ್ವೇರಿಯಬಲಿ ಅಲ್ಲಿ ವಿಸಿಟ್ ಮಾಡೇ ಮಾಡ್ತಾನೆ. ಅದೊಂಥರ ಇನ್ಸ್ಟಿಂಕ್ಟ್ ಅದು, ಅವನು ಅಲ್ಲಿಗೆ ಬರಲೇಬೇಕು.
Okay
ಯಾಕೆಂದರೆ ಕೊಲೆ ಅಂದ್ರೆ ಅಷ್ಟು ಸುಲಭ ಅಲ್ಲ ಅದು. ಅವನ ಮನಸ್ಸಲ್ಲಿ ಎಲ್ಲೋ ಕೊರಿತಾ ಇರುತ್ತೆ. ಈಗ ನಾವೆಷ್ಟೋ ಕೇಸ್ಗಳನ್ನು ಪತ್ತೆನೂ ಮಾಡಿದ್ದೀವಿ ಅಂತ ಇಟ್ಕೊಳ್ಳಿ. ಈಗ ಯಾವನೊಬ್ಬ ಸತ್ತೋಗಿದ್ದಾರೆ, ಪರಾರಿಯಾಗಿದ್ದಾನೆ ಅಂದರೆ ಅವ್ನು ಬಂದೇ ಬರ್ತಾನೆ, ವಿಸಿಟ್ ಮಾಡ್ತಾನೆ ಅಂತ ಹೇಳಿ ನಾವಲ್ಲಿ ಪೊಲೀಸ್ನವ್ರನ್ನ ಮಫ್ತಿನಲ್ಲಿ ಹಾಕೇ ಇರ್ತೀವಿ.
okay okay okay.
ಅವನು ವಿಸಿಟ್ ಮಾಡೇ ಮಾಡ್ತಾನೆ. ಅದೇಂಗೆ ಬಂದ್ಬಿಡ್ತಾನೆ, ಅದು ಹೆಂಗೆ ಬರ್ತಾನೋ ಗೊತ್ತಿಲ್ಲ, ಬರಲೇಬೇಕು.
Definite. ಹಾ. ಅದು ಅವ್ರಿಗೆ ಅನ್ಸುತ್ತಲ್ವಾ?
ಎಸ್, ಈಗ ಗರ್ಭಿಣಿ ಹೆಂಗಸರು ಅವರೆಲ್ಲ ಈ ಮಣ್ಣು ತಿನ್ನೋದು ಇಂಥವೆಲ್ಲ ಮಾಡ್ತಾರೆ ನೋಡಿ, ಆ ಥರದ್ದೊಂದು ಕಂಪಲ್ಷನ್ ಇರ್ತದೆ.
ಹ್ಮ್ ಹ್ಮ್. ಹಾ ಹಾ ಹಾ. ಓಕೆ.
ಆದರೆ ಅವ್ರಿಗೆ ಆ ಥರದ್ದು ಆಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್.
ಸೊ ಅವ್ರಿಗೇನಾಗಿದೆ, ಕೊಲೆ ಮಾಡೇನೋ ಹೋಗ್ಬಿಟ್ರು, ಏನಾಗಿದೆಯೋ ಅದು ಹೆಂಗಿದೆಯೋ ಬಂದು ನೋಡ್ಬಿಟ್ಟು ಆಮೇಲೆ ಅದಿನ್ನೂ ಹೆಣ ಇನ್ನೂ ಪೂರ್ತಿ ತಲೆ ಮೇಲೆ ಜಜ್ಜು ಹಾಕಿರೋದ್ರಿಂದ ಅವ್ರು ಹಾಕಿ ಹೋಗಿದ್ದಾರೆ.
ಓ ಅಂತ ಅನ್ಸಿದೆ. ಸುಟ್ಬಿಟ್ಟು ಹೋಗಿದ್ದಾರೆ.
This is my observation ಅಂತಂದರು.
ಓಕೆ.
ನಾನು ಅವರು ನಂಬಲೇಬೇಕು. ಬೇರೆ ಡಾಕ್ಟರ್ ಅಂದರೆ ಹೌದು, ಸೆಕೆಂಡ್ ಒಪಿನಿಯನ್ ಕೇಳೋಂಗಿಲ್ಲ ಇಲ್ಲಿ, ಯಾಕಂದ್ರೆ 20,000ದ ಮೇಲೆ ಅವರು ಮಾಡಿದ್ದಾರೆ.
No way. ಹಾ,
ಸರಿ, ನಾನೇನು ಮಾಡಿದೆ, ನನ್ನ ಇಡೀ ತನಿಖೆಯನ್ನು ಅವರ ಹೇಳಿಕೆ ಮತ್ತು ಅವರ ಅಬ್ಸರ್ವೇಷನ್ಗೆ ಅನುಗುಣವಾಗಿ ಮಾರ್ಪಡಿಸ್ಕೊಂಡು ರಿಪೋರ್ಟ್ ರೆಡಿ ಮಾಡಿದೆ ನಾನು.
ಮತ್ತೆ ಫುಲ್ ಮಾಡಿದ್ರಿ.
ಸೊ ಮತ್ತು ಮಾಡಲೇಬೇಕಲ್ಲ, ಯಾಕೆ ಅಂತಂದರೆ ಬದುಕಿರುವಂಥ ಸಾಕ್ಷಿಗಳು ಸುಳ್ಳು ಹೇಳ್ಬೋದು, ಆದರೆ ಭೌತಿಕ ಸಾಕ್ಷಿ, ಸತ್ತಿರೋಂಥ ವಸ್ತುಗಳು ನಮಗೆ ನಿಜ ಹೇಳ್ತವೆ. ಅದನ್ನು ನಾವು ಕಡೆಗಣಿಸೋಕ್ಕಾಗೋದೇ ಇಲ್ಲ. ಹಾಗಾಗಿ ನಾನೇನು ಮಾಡಿದೆ, ಏನಿದೆ ರಿಪೋರ್ಟ್ ಎಲ್ಲ ಬರೆದೆ, ಆಮೇಲೆ ಅಲ್ಲಿ ಸುತ್ತಮುತ್ತ ಎಲ್ಲ ಎನ್ಕ್ವೈರಿ ಮಾಡ್ದೋ ಏನೋ ಮಾಡ್ದೋ. ನಮಗೆ ಗೊತ್ತಾಗಿದ್ದೇನೆಂದರೆ ಆ ಪೆಟ್ರೋಲ್ ಬಂಕಲ್ಲಿ 2 days back Jilani petrol bunk ಅಂತ ಇದೆ ಈ ಫೈಲೈಟ್ ಸರ್ಕಲ್ ಹತ್ರ, ಫೌಂಟನ್ ಸರ್ಕಲ್ ಅಂತ ಇದೆ NR ಮಾಲ್ ಹತ್ರ, ಅಲ್ಲಿಂದ ತಾವು ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ.
ಓಕೆ. ಹಾ ಹಾ.
ಅಲ್ಲಿದೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಮಾಡ್ದೋ, ಅವರು ಈ ಥರ ವ್ಯಕ್ತಿಗಳು, ಸರಿ ಅವ್ರನ್ನ ನೋಡ್ಕೊಂಡೆಲ್ಲ ತಲಾಶ್ ಮಾಡ್ದೋ, ಅದೇ ಥರದವ್ರು ಇರ್ಬೋದು ಅಥವಾ ಈ ಇಸ್ಪೀಟ್ ಆಡಿ ಅದು ಇದು ಸಿಕ್ಕಾಕೊಂಡಿರ್ತಾರಲ್ಲ ಅವರೆಲ್ಲ ಇದ್ದಾರೆ ಅಂತ ಅವ್ರನ್ನ ಬೇರೆ ಹುಡುಕ್ದೋ.
ಹ್ಮ್ ಹ್ಮ್.
ಯಾವ ಥರ ಹುಡುಕಿದ್ರು ನಮಗೆ ಈ ಮರ್ಡರ್ ಕೇಸಿಗೆ ಆ ವ್ಯಕ್ತಿಗಳನ್ನ ಮಾಡೋಂಥ ಡಿಟೆಕ್ಟ್ ಮಾಡೋಕ್ಕಾಗಲೇ ಇಲ್ಲ.
ಆಗಿಲ್ಲ. ಓಕೆ.
ಸೊ ಅಷ್ಟೊತ್ತಿಗೆ ನಾನು ಪ್ರಮೋಷನ್ ಆಗಿತ್ತು, ನಾನು ಹೊರಟೋದೆ.
ಹ್ಮ್ ಹ್ಮ್.
ಆಮೇಲೆ 4 years ಆದಮೇಲೆ ಬೆಂಗಳೂರಿನಿಂದ CCB police officers ಬಂದಿದ್ದರು.
ಓಕೆ.
ಆಮೇಲೆ ನಾನು ಈ ಕೇಸಿನ ನಿಮ್ಮಲ್ಲಿ ಒಂದು ಕೇಸ್ ಆಗಿತ್ತಂತಲ್ಲ, ನೀವು ಅಲ್ಲಿದ್ದಾಗ ಅಂತ ಕೇಳಿದ್ರು. ಸರಿ, ನನಗೆ ಜ್ಞಾಪಕ ಇತ್ತು, ಹೇಳಿದೆ.
ಹ್ಮ್
ಆಮೇಲೆ ಕೇಸ್ ಫೈಲು ಇದೆಲ್ಲ ನೋಡಿ ಅವ್ರ ಜೊತೆನೇ ಮಾಡಿದಾಗ ಅಪರಾಧಿಗಳು 3 ಜನ ಕರ್ಕೊಂಡ್ಬಂದಿದ್ರು.
ಹ್ಮ್.
ಯಾರು ಇವರು ಅಂತ ಅವಾಗ ಹೇಳಿದ್ರು, ಅವ್ರು ಬೆಂಗಳೂರಿನಲ್ಲಿ ಬೇರೆ ಯಾವುದೋ ಡಕಾಯಿತಿ ಕೇಸಲ್ಲಿ ಸಿಗಾಕೊಂಡ್ರು. ಆಮೇಲೆ ಇವ್ರಿಗೆಲ್ಲ ಎನ್ಕ್ವೈರಿ ಮಾಡಿ ಎಲ್ಲ ಮಾಡಿದಾಗ ಈ ಮರ್ಡರ್ ಕೇಸ್ ಇದ್ದರು ಬಾಯ್ಬಿಟ್ರು ಅಂತ. ಅದೇ ಸರ್ ಬಾಯ್ಬಿಟ್ರು ಅಂತಂದರೆ, ಅಲ್ಲ ಎಲ್ಲ ಸಿಗಾಕೊಂಡಿದ್ರು ಇಷ್ಟೇ ಹೇಳಿದ್ದೀರಾ, ಎಲ್ಲನೂ ಹೇಳ್ಬಿಟ್ರೆ ಅಂತ ಒಂದೇ ಸರಿ ಕನ್ಕರೆನ್ಸ್ ಕೊಟ್ಬಿಟ್ಟು ಒಂದೇ ಸರಿ ಶಿಕ್ಷೆ ಆಗ್ಬಿಡುತ್ತೆ, ಏನು ಬಾಕಿ ಉಳಿಯಲ್ಲ ಅಂತ ಎಲ್ಲ ಕನ್ವಿನ್ಸ್ ಮಾಡೋದ್ರಂತೆ.
ಹೇಳ್ಬಿಡಿ.
ಅವ್ರು ಬಾಯ್ಬಿಟ್ಟಿದ್ದಾರೆ.
ಓ.
ನಾನು ಆಮೇಲೆ ಅವ್ರನ್ನ ಎನ್ಕ್ವೈರಿ ಮಾಡಿದೆ, ಹೆಂಗಾಯ್ತು ಇದು, ಅವರು ಡಾಕ್ಟ್ರು ಯಾವ ಥರ ಹೇಳಿದ್ರೋ ಅದೇ ಥರ ಅವರೆಲ್ಲ ಇಸ್ಪೀಟ್ ಆಡ್ತಾ ಇರ್ತಾರೆ.
ಹಾ.
ಈ ಮೃತ ಯಾರಿದ್ದಾನೆ ಅವನು ಸ್ವಲ್ಪ ಗೆದ್ದಿರ್ತಾನೆ, ಅಲ್ಲೇನೋ ಅವರು ಸ್ವಲ್ಪ ಕುಡಿದಿದ್ರಿಂದ ಅವರವರಲ್ಲೇ ಜಗಳ ಆಗುತ್ತೆ. ಸರಿ, ಇವ್ರಿಗೆ ತಡೆಯೋದಿಲ್ಲ ಅದು. ಆಗೇನೋ ಇದು ಮಾಡಿ ಅವ್ರಿಗೆ ತಲೆ ಮೇಲೆ ಕಾಲು ಎತ್ತಾಕಿ ಸಾಯಿಸೇ ಬಿಡ್ತಾರೆ. ಆವಾಗ ಅವನ ಕೈಯಲ್ಲಿ ಇದ್ದಿದ್ದು ಒಂದು ಕಡಗ ಇರುತ್ತೆ, ಆಮೇಲೆ ಉಂಗುರ, ಒಂದು ಸರ, ಆಮೇಲೆ ಅವ್ನ ಜೋಬಲ್ಲಿ ಇದ್ದಿದ್ದು ಕ್ಯಾಶ್ ಎಲ್ಲ ತಗೊಂಡು ಎಲ್ಲ ಅಲ್ಲಿ ಹೆಣನ ಅಲ್ಲಿ ಬಿಸಾಡಿ ಹೋಗೇ ಬಿಡ್ತಾರೆ.
ಚೈನು. ಹ್ಮ್.
ಇವರು ಬೆಂಗಳೂರು ಬಿದ್ದರು 3 ಜನ.
ಹಾ,
ಸೊ ಅಲ್ಲೇ ಇದ್ರು, ಅಲ್ಲಿ ಬೇರೆ ಇನ್ನಿಲ್ಲ ಇವ್ರಿಗೆ. ಅದಕ್ಕೆ ಇದೇ ಕಳ್ತನ ತಾನೆ, ಕಳ್ತನನೇ ಕೆಲಸ.
ಏನೋ ಮಾಡಿರ್ತಾರೆ.
ಅಲ್ಲಿಂದ ಒಂದ್ಸರಿ ಮರ್ಡರ್ ಬೇರೆ ಮಾಡಿದ್ದಾರೆ, ಸ್ವಲ್ಪ ಧೈರ್ಯ ಬಂತು, ಬೇರೆ ಬೇರೆ ಕಡೆ ಮರ್ಡ್ರು ಡಕಾಯಿತಿ ಇದರಲ್ಲೆಲ್ಲ ಪಾಲ್ಗೊಂಡು 4 ವರ್ಷ ಮಾಡಿದ್ದಾರೆ.
ಅಯ್ಯೋ.
ಕೊನೆಗೆ CCB Bangalore ಪೊಲೀಸ್ನವ್ರಿಗೆ ಸಿಗಾಕೊಳ್ತಾರೆ ಬೇರೆ ಯಾವುದೋ ಕೇಸಲ್ಲಿ. ಆವಾಗ ಅವ್ರನ್ನ ಪೂರ್ತಿ, ಈಗ ನಮ್ಮಲ್ಲಿ ನೀವು ಕೇಳಿದ್ರೆ ಪೊಲೀಸಲ್ಲಿ ರುಬ್ಬೋದು ಅಂತೇಳಿ, ರುಬ್ಬೋದು, ಚರ್ನೌಟ್ ಮಾಡೋದು ಒಟ್ಟಿನಲ್ಲಿ ಹಾಕಿ ಎಳ್ದಂಗೆ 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 ಎಲ್ಲ ಕೇಸು ಬಾಯಿಗೆ ಬಿಟ್ಬಿಟ್ರು ಅವರು.
ಹೌದು, ಹಾ, ಎಲ್ಲ ಹೇಳಿದ್ದಾರೆ. ಓಕೆ, ಸೊ 4 ಇಯರ್ಸ್ ಆದ್ಮೇಲೆ ರಿಸಾಲ್ವ್ ಆಯ್ತು case.
ಅದು ರಿಸಾಲ್ವ್ ಆಯಿತು.
Okay,
ಮತ್ತು ಅವರು ಹೇಳಿದ ರೀತಿಯಲ್ಲೇ ನಾನು investigation ಅದೇ ಥರ ಬರೆದಿದ್ದೆ about 4 years back.
wow, yes,
ಅದು ನನ್ನ ರಿಪೋರ್ಟ್ ಏನಿದೆ ಅದನ್ನು ಕೋರ್ಟಿಗೆ ಆಗಲೇ ಸಬ್ಮಿಟ್ ಮಾಡಿದ್ದೆ.
right right.
So ಇವ್ರು ಸಿಗಾಕೊಂಡಿದ್ದಕ್ಕೂ ಇವ್ರ ಕನ್ಫೆಷನ್ ಸ್ಟೇಟ್ಮೆಂಟ್ಗೂ ಎಲ್ಲದಕ್ಕೂ ಒಂದಕ್ಕೊಂದಕ್ಕೆ ಟ್ಯಾಲಿ ಆಗುತ್ತೆ.
ಕೊಟ್ಟಿದ್ದು ವಾ ವಾ
it is ನನ್ನ ರೋಲ್ ಏನಿಲ್ಲ ಆ್ಯಕ್ಚುಲಿ. ಇದನ್ನು ಡಿಟೆಕ್ಟ್ ಮಾಡಿದವರು ಡಾಕ್ಟರ್ ಪಾಂಡುರಂಗ ಶೆಣೈ ಅವರೇ.
ಪಾಂಡುರಂಗ.
ಅವ್ರ ಅಬ್ಸರ್ವೇಷನ್ ಅಷ್ಟು ಪರ್ಫೆಕ್ಟ್ ಆಗಿತ್ತು. ಹೀಗೆ ಆಗಿದೆ, ಇಷ್ಟೇ ದಿನದಲ್ಲಾಗಿದೆ ಅಂತ ಹೇಳಿ ಅದನ್ನು ಕ್ಲೂ ಕೊಟ್ಟರು. ನಾನು ಕಣ್ಣಿಂದ ನೋಡಿದ್ದು ಬೇರೆ ಇರ್ಬೋದು, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು.
ಹೌದು ಹೌದು ಹೌದು, ಪ್ರಮಾಣಿಸಿ ನೋಡು.
ಪ್ರಮಾಣಿಸಿ ನೋಡೋದಕ್ಕೆ ಎಕ್ಸ್ಪರ್ಟ್ ಹೇಳಬೇಕಾಗತ್ತೆ.
Correct correct.
ಇದೊಂದು ಕೇಸು ನಾನು ಆಗಾಗ್ಗೆ ನೆನೆಸ್ಕೊಳ್ತಾ ಇರ್ತೀನಿ. ಅರೆ, ಎಂಥ ತಿರುವುಗಳನ್ನು ಕೊಟ್ಬಿಡ್ತು.
ಹ್ಮ್ ಹ್ಮ್, ನಿಜ. ಎಸ್.
ಕೊನೆಗೂ ನಾನು ಅದು ಪತ್ತೆ ಮಾಡಿದೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಆದರೆ ತನಿಖೆಯಲ್ಲಿ, ತನಿಖಾ ವರದಿಯಲ್ಲಿ ಹೀಗೆ ಆಗಿದೆ ಅನ್ನೋದನ್ನು ಪೂರ್ತಿ ದಾಖಲಿಸುತ್ತೆ.
ಹ್ಮ್
ಅವ್ರು ಅಲ್ಲಿ ಬೆಂಗಳೂರಲ್ಲಿ ಏನು ಕನ್ಫೆಷನ್ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಅರೆಸ್ಟ್ ಮಾಡಿದ ದಿನನೇ ಅದು ಅಲ್ಲಿ ಹೋಗಿರುತ್ತೆ, ಕನ್ಫೆಷನ್ ಸ್ಟೇಟ್ಮೆಂಟು ಕೋರ್ಟ್ ಹೋಗಿರುತ್ತೆ.
ಹ್ಮ್ ಹ್ಮ್. ಓಕೆ,
ಹೊಸದಾಗಿ ಏನೋ ಅವ್ರು ಕನ್ಕಾಕ್ಟ್ ಮಾಡಾಗಿಲ್ಲ.
ಕರೆಕ್ಟ್.
ಅವ್ರು ಹೇಳಿದ್ದಕ್ಕೂ ನಾನಿಲ್ಲಿ 4 ವರ್ಷದ ಹಿಂದೆ ಇಲ್ಲಿ ಸಬ್ಮಿಟ್ ಮಾಡಿರೋದು ಎರಡು ಹೇಳಿಕೆಗಳು ಸಾಮ್ಯತೆ ಇತ್ತು.
4 ವರ್ಷದ ಹಿಂದೆ ಒಂದೇ. ಹ್ಮ್.
ಹೀಗಾಗಿ ಅವ್ರಿಗೆ ಪನಿಷ್ಮೆಂಟ್ ಆಯಿತು.
ವಾ.